ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಕೊಂಗಾಡ್ ಪಾಲಕ್ಕಾಡಿನ ರಾಣಿ. ನನ್ನ ಮಗನ ಜೀವವನ್ನು ಉಳಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಅನಂತ ಕೋಟಿ ಪ್ರಣಾಮಗಳು ಮತ್ತು ಧನ್ಯವಾದಗಳು. ನನ್ನ ಮಗ ಒಂದು ವೃತ್ತಪತ್ರಿಕೆಯ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಅವನು ಸಂಜೆ ಕೆಲಸಕ್ಕೆ ಹೋಗುತ್ತಾನೆ. ಕಳೆದ ಭಾನುವಾರ ಬೈಕ್ನಲ್ಲಿ ಕಚೇರಿಗೆ ತೆರಳಿದ್ದನು. ಸಮೀಪದ ಜಂಕ್ಷನ್ನಲ್ಲಿ ಅವನ ಬೈಕ್ ಮತ್ತೊಂದು ಸ್ಕೂಟರ್ಗೆ ಡಿಕ್ಕಿ ಹೊಡೆದಿದೆ. ತಲೆಗೆ ಪೆಟ್ಟು ಬಿದ್ದಿದ್ದು ಭಾರೀ ರಕ್ತಸ್ರಾವವಾಗಿತ್ತು. ರಸ್ತೆಯಲ್ಲಿದ್ದ ಜನರು ಅವನನ್ನು ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ದರು. ಅವನ ಗಾಯವನ್ನು ನೋಡಿ ಅವನನ್ನು ಪಟ್ಟಣದ ಆಸ್ಪತ್ರೆಗೆ ಸೇರಿಸುವಂತೆ ವೈದ್ಯರು ಸೂಚಿಸಿದರು. ಅವನನ್ನು ಆಂಬ್ಯುಲೆನ್ಸ್ ಮೂಲಕ ಪಾಲಕ್ಕಾಡ್ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಇದಾದ ನಂತರವೇ ಆತನ ಅಪಘಾತದ ಬಗ್ಗೆ ನಮಗೆ ತಿಳಿಸಲಾಯಿತು. ಅಪಘಾತದ ಬಗ್ಗೆ ತಿಳಿದ ತಕ್ಷಣ ನಾನು ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನನ್ನ ಮಗನನ್ನು ರಕ್ಷಿಸಿ ರಕ್ಷಾಕವಚ ನೀಡುವಂತೆ ಪ್ರಾರ್ಥಿಸಿದೆ. ನಾನು ಆಗ ಸತ್ಯಲೋಕಕ್ಕೆ ಹೋಗಿ ಅಲ್ಲಿ ಹೋಮಗಳಲ್ಲಿ ಪಾಲ್ಗೊಂಡಿದ್ದೆ. ಯಾವುದೇ ಉದ್ವೇಗವನ್ನು ಅನುಭವಿಸಲಿಲ್ಲ. ಯಾವುದೇ ನಕಾರಾತ್ಮಕ ಆಲೋಚನೆಗಳು ನನ್ನ ಮನಸ್ಸಿಗೆ ಬರಲಿಲ್ಲ. ಆಸ್ಪತ್ರೆಯನ್ನು ನಾವು ತಲುಪಿದಾಗ ಅವನ ಸ್ಕ್ಯಾನಿಂಗ್ ಮುಗಿದಿತ್ತು. ಆ ವರದಿಯನ್ನು ನೋಡಿ ವೈದ್ಯರು ಅವನಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುವುದನ್ನು ಮತ್ತು ಹೆಚ್ಚಿನ ಗಾಯಗಳಾಗದಿರುವುದನ್ನು ನೋಡಿ ಆಶ್ಚರ್ಯಪಟ್ಟರು. ಎಲ್ಲರೂ ದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಿದ್ದರು. ಇದು ಅತಿದೊಡ್ಡ ಪವಾಡ, ಏಕೆಂದರೆ ಅದು ಗಂಭೀರ ಅಪಘಾತವಾಗಿತ್ತು ಮತ್ತು ಅವನ ಬೈಕ್ ಸಂಪೂರ್ಣವಾಗಿ ಹಾನಿಗೊಳಗಾಗಿದ್ದರೂ ಸಹ ಅವನಿಗೆ ಯಾವುದೇ ದೊಡ್ಡ ಗಾಯಗಳಾಗಿರಲಿಲ್ಲ. ನನ್ನ ಮಗನನ್ನು ಉಳಿಸಿದ್ದಕ್ಕಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ದೇವರ ಕೃಪೆ ಮಾತ್ರ ಅವನನ್ನು ರಕ್ಷಿಸಿತು. ಅನುಗ್ರಹ ಪ್ರದಾತ, ಜೀವನ ರಕ್ಷಾ ಪ್ರದಾತ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಜಯವೆನ್ನಿ.